ನಮಸ್ಕಾರ ಬಂಧುಗಳೇ, ನಾನು Shivanand Yadahalli, K R S ಪಟ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡ್ದು. ನಮಗೆಲ್ಲ ತಿಳಿದಿರೋ ಹಾಗೆ ಈಗೆಲ್ಲ ಲೋಕಸಭಾ ಚುನಾವಣೆಯ ಸಮರ ನಡೆದಿದೆ. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಈ ಚುನಾವಣೆ ನಡೀತಾ ಇದೆ. ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ ಚಾಲನೆಯಲ್ಲಿದೆ. ಏನು ಭಾಳ ಏನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತೂ ತುಂಬ ಬಿಸಿಲಂದರೆ ಏನು ಫಾರ್ಟಿ ಡಿಗ್ರಿಯಲ್ಲಿ ಸೆಲ್ಸಿಯಸ್ನಲ್ಲಿ ಬಿಸಿಲಿದೆ. ಭಾಳ ಎಷ್ಟು ಬಿಸಿಲಿದೆ ಅಷ್ಟು ಕಾವ ಚುನಾವಣೆ ಜೋರಿದೆ. ಇಂಥ ಚುನಾವಣೆಯ ಕಾವಿನಲ್ಲಿ ಜನರಿಗೆ ಜನರಿಗೆ ಯಾವ ಥರ ಅಂದರೆ ರಣಕಲಿಗಳು ಅಂಥೇಳಿ ಒಂದಿಷ್ಟು ಬಿರುದಾವಳಿಗಳನ್ನ ಕೊಡುವ ಮಟ್ಟಿನಲ್ಲಿ ಏನು ಮಾಧ್ಯಮಗಳಿಗೆ ಹಬ್ಬನ ಹಬ್ಬ ಹಬ್ಬನ ಹಬ್ಬ ಆ ಥರ ತೋರಿಸ್ತಾ ಇದ್ದಾರೆ. ಇವ್ರು ಗೆಲ್ತಾರೋ ಇವ್ರು ಗೆಲ್ತಾರ, ಬೇರೆ ಆ ಆಯ್ಕೆಗಳಿಲ್ಲ ಅವರಿಗೆ. ಹಾಗಾದರೆ Congress, J D S, B J P ಒಳಗೆ ಈಗಾಗಲೇ ಏನಪ್ಪ ಅಂದರೆ ಜಾತ್ಯತೀತ ಹರಿಸ್ಕೊಂಡಂಥ ಜೆ ಡಿ ಎಸ್ ಅಂತ ಕತೆ ಮುಗಿದಿದೆ, ಹೌದಾ? ಜೆ ಡಿ ಎಸ್ ಹೋಗಿ ಇವಾಗ ಏನು ಕಮಲ ಪಕ್ಷದಲ್ಲಿ ಲವ್ ಆಗಿದೆ, ಮ್ಯಾ ಮ್ಯಾರೇಜ್ನೂ ಆಗಿದೆ, ಅದೇನು ನಾವು ಮಾತಾಡಲ್ಲ. ಆದರೆ ಈ ವಿಶೇಷ ಏನಂದರೆ ಜನ ಹೇಗೆ ಮಾಧ್ಯಮಗಳು ತೋ ಬಿಂಬಿಸ್ತಾ ಇದ್ದಾವಂದರೆ ರಣಕಲಿಗಳು, ಕುರುಕ್ಷೇತ್ರ ನಡೆದಿದೆ ಕಾಂಗ್ರೆಸ್ಸು ಜೆ ಡಿ ಎಸ್ ಮಧ್ಯೆ ಮಾತ್ರ. ಪ್ರಾಮಾಣಿಕವಾಗಿ ಎಲೆಕ್ಷನ್ ಎದುರಿಸ್ತಕ್ಕಂಥ ಬೇರೆ ಬೇರೆ ಪಕ್ಷಗಳೆಲ್ಲವೂ ಸದ್ಯಕ್ಕೆ ಇಪ್ಪತ್ತೆಂಟು ಏನಪ್ಪ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ಜನರ ದೇಣಿಗೆ ಹಣದಲ್ಲಿ ಏನಪ್ಪ ಅಂದರೆ ಈಗಾಗಲೇ ಏನಪ್ಪ ಅಂದ್ರೆ ಕೋಟಿ ಕೋಟಿಗಟ್ಟಲೆ ಹಣ ಭ್ರಷ್ಟಾಚಾರ ಮಾಡಿ ಗಳಿಸಿಟ್ಟು ಅದನ್ನು ಜನರಿಗೆ ಗೊತ್ತಾಗಲಾರ್ದೇ ಚುನಾವಣೆ ಖರ್ಚು ಮಾಡತಕ್ಕಂಥ ಈ ಮಾನಗೇಡಿ ಪಕ್ಷಗಳಿಗೆ ಮತ್ತು ನಾಯಕರುಗಳಿಗೆ ಅವರು ಒಯ್ಯುವಂಥ ಬಿಸ್ಕೆಟ್ಗಳಿಗೆ ಇವತ್ತು ಮಾಧ್ಯಮಗಳು ಬಲಿಯಾಗಿ ಮಾಧ್ಯಮಗಳು ಏನಪ್ಪ ಅಂದ್ರೆ ಚೆನ್ನಾಗಿ ಅವ್ರ ಬಗ್ಗೆ ವರ್ಣನೆ ಮಾಡ್ತೇವೆ. ಹೆಂಗೆ ಅಂದರೆ ನೋಡೋಕೆ ನೀವು ಹಿಂದೆ ತಲ್ವಾರು ಇಲ್ಲೊಂದು ಇಲ್ಲೊಂದು ಡ್ರೆಸ್ ಏನು ಕುರುಕ್ಷೇತ್ರದ ಇರ್ತಲ್ಲ, ಹಾಂ ಆ ಕಡೆ ಒಂದು ಕಡೆ ದುರ್ಯೋಧನ, ಈ ಕಡೆ ಅರ್ಜುನ, ಈ ಥರ ತೋರಿಸೋದು ಅವ್ರನ್ನ ಮುಖ ಹಾಕಿ <laughs> ಜನತೆಗೆ ಏನಪ್ಪ ಅಂದ್ರೆ ಹೌದಾ. ಮತ್ತು ನಾನು ಒಂದು ವಿಚಾರವನ್ನು ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಏನಪ್ಪ ಅಂದ್ರೆ ಹೌದಾ, ಕೆಲವೊಂದು ಮಾಧ್ಯಮದವ್ರು ಏನಪ್ಪ ಅಂದ್ರೆ ನಾನು ವಿಶೇಷವಾಗಿ ಹೇಳ್ತೀನಿ, ಮಾಧ್ಯಮದವ್ರು ಏನು ಮಾಡ್ತಿದ್ದಾರೆ ಅಂದರೆ ಜನರ ಹತ್ರ ಹೋಗೋದು, ಜನರ ಹತ್ರ ಹೋಗಿ ಅವ್ರಿಗೆ ನೇರವಾಗಿ ಕೇಳ್ತಾರೆ ಅವ್ರು ಜನರ ಹತ್ರ, ನಿಮ್ಮ ಓಟು ಕಾಂಗ್ರೆಸ್ಗಾ ಅಥವಾ ಬಿ ಜೆ ಪಿಗಾ ಅಂದರೆ ಯಾವುದೋ ಉಳ್ಕಿದ ಪಕ್ಷನೇ ಇಲ್ಲ ನೀವು ಉಳ್ಕಿದ್ದು. ಅದರ ಅರ್ಥ ಏನಂದರೆ ನೀವು ಹಾಕಿದ್ರೆ ಕಾಂಗ್ರೆಸ್ಗೆ ಹಾಕಬೇಕು, ಬಿಟ್ಟರೆ ಏನಪ್ಪ ಅಂದ್ರೆ ಕಮಲಕ್ಕೆ ಹಾಕಬೇಕು. ಯಾಕಂದರೆ ಆ ಇಬ್ಬರು ಇಬ್ಬರು ಕಳ್ಳಲ್ಲಿ ಒಬ್ಬ ಮಾತ್ರ ಗೆಲ್ಲಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ಏನು ಈ ಥರಕ್ಕೆ ಸಾಕ್ತಾ ಇದ್ದೇವೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಮಗನನ್ನು ಎಂ ಪಿ ಮಾಡ್ಲಿಕ್ಕೆ ಓಡಾಡದೆ ಓಡಾಡ್ದೆ ಇವ ನಿಮ್ಮ ಮಗ ನಿಮ್ಮ ಒಡೆ ಹಾಕಿನಿ, ನಿಮ್ಮ ಮಗ ನಿಮ್ಮ ಒಡೆದ ಹಾಕಿನಿ, ಎಲ್ಲರೂ ನಿಮ್ಮ ಮಕ್ಕಳೇ ಅಂತೀರಿ, ಮತ್ತು ನನಗದು ತೇಲಾಗೈತೆ ಹೌದಾ. ಆ ಕಡೆ ಅದೇ ಬೆಳಗಾವಿ ಜಿಲ್ಲೆ ಸಾಹುಕಾರರು, ಜಾರಕಿಹೊಳಿ ಸಾಹುಕಾರರು, ಅವ್ರ ಮಗಳು ಪ್ರಿಯಾಂಕನನ್ನು ಅವ್ರು ಎಂ ಪಿ ಮಾಡಕ್ಕೆ ಅವ್ರು ಓಡಾಡ್ತಾರೆ. ಯಡಿಯೂರಪ್ಪ ನನ್ನ ಮಗನ ಏನು ಮಾಡ್ಲಿ ಅಂತೇಳಿ ಅವನು ಅವ ತ್ರಾಸ ಪಡ್ಕೊಂಡು ಅವ ಅವ ಉದುಮುರಿ ಹಾಕ್ತಾನೆ. ಯಡಿಯೂರಪ್ಪ ತನ್ನ ಮಗನೊಬ್ಬನ ಇಲ್ಲಿ ಮುಖ್ಯಮಂತ್ರಿ ಮಾಡಬೇಕು, ಅದಕ್ಕೆ ಏನಪ್ಪ ಅಂದರೆ ಬೊಮ್ಮಾಯಿ ಅವರನ್ನ ಕೇಂದ್ರಕ್ಕೆ ಕಳಿಸ್ಬಿಟ್ಟಿರ್ತೀವಿ, ಬೊಮ್ಮಾಯಿಗೆ ಹಾವೇರಿ ಟಿಕೆಟ್ ಕೊಟ್ಟ ಕೊಡ್ ಕೊಡು. ಈ ಥರಕ್ಕೆ ಇದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳನ್ನು ಬೆಳೆಸ್ಲಿಕ್ಕೆ ಬಡದಾಡ್ತಿದ್ದಾರೆ. ನೀವೆಲ್ಲರೂ ದಯವಿಟ್ಟು ಏನು ಅವರು ಅವ್ರ ಅಪ್ಪನನ್ನು ಶ್ರೀಮಂತ ಮಾಡಿದ್ದಾರೆ, ನಮ್ಮಪ್ಪ ನಿಮ್ಮಪ್ಪ ಕೂಡಿ, ಈಗ ಅವ್ರ ಮಕ್ಕಳನ್ನು ನಾವು ನೀವು ಕೂಡಿ ಮಾಡ್ತೀವಿ ಶ್ರೀಮಂತನ. ಅದ್ರ ಜೊತೆಯಲ್ಲಿ ನಾನು ನಿಮಗೆ ಬಿಜಾಪುರ ಜಿಲ್ಲೆಗೆ ಬರಬೇಕು, ಬಿಜಾಪುರ ಜಿಲ್ಲೆ ವಾಸ್ತವ ಸ್ಥಿತಿಯನ್ನು ಹೇಳಬೇಕು. ಇಲ್ಲಿ ಪುಣ್ಯಾತ್ಮರು ಒಬ್ಬರು ಲೋಕಸಭಾ ಎಂ ಪಿ ಇದ್ದಾರೆ, ಹೆಸರು ನಿಮ್ಗೆ ಗೊತ್ತಿದೆ, ಬಿ ಜೆ ಪಿ ಪಕ್ಷದಿಂದ ರಮೇಶ್ ಜಿಗಜಿಣಗಿ ಸಾಹೇಬರು ಅಂತೇಳಿ. ರಮೇಶ್ ಜಿಗಜಿಣಗಿ ಸಾಹೇಬರು ಯಾರು ಅಂತ ಹೇಳಿ ಯಾರಿಗೆ ಜನಕ್ಕೆ ಗೊತ್ತೇ ಇಲ್ಲ ಇಲ್ಲಿ. ಆದರೂ ಸತೆಗೆ ಜನ ಏನಂದರೆ ಎಲ್ಲೋ ಇರುವ ಮೋದಿಗೋಸ್ಕರವಾಗಿ ಏನು ಮೋದಿಗೋಸ್ಕರವಾಗಿ ಏನಪ್ಪ ಅಂದ್ರೆ ರಮೇಶ್ ಜಿಗಜಿಣಗಿ ಶ್ರೀಮಂತಿಕೆ ಮಾಡ್ಲಿಕ್ಕೆ ಶ್ರೀಮಂತ ಮಾಡ್ಲಿಕ್ಕೆ ಇವ್ರು ಬಡ್ದಾಡ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ರಮೇಶ್ ಜಿಗಜಿಣಗಿಯವರು ಏನಪ್ಪ ಅಂದರೆ ಲೋಕಸಭೆಯೊಳಗೆ ಇಲ್ಲಿವರೆಗೂ ಸದ್ಯಕ್ಕೆ ಮಾತನಾಡದ ಐದು ಮುತ್ತು ರತ್ನಗಳಲ್ಲಿ ಕರ್ನಾಟಕದಲ್ಲಿ ಇವರು ಒಬ್ಬರು ಪುಣ್ಯಾತ್ಮರು. ಇಲ್ಲಿವರೆಗೂ ಒಂದು ಒಂದು ಪ್ರಶ್ನೆಯನ್ನು ಈ ಬಿಜಾಪುರ ಸಮಸ್ಯೆಯನ್ನು ಕುರಿತು ಎತ್ತಿಲ್ಲ ಅವರು ಲೋಕಸಭೆಯಲ್ಲಿ. ಆದರೆ ನಮ್ಗೆ ಗೌರವ ಬೇಕಾಗ್ತಿತ್ತು ಜನಕ್ಕೆ ಏನಪ್ಪ ಅಂದರೆ. ರಮೇಶ್ ಜಿಗಜಿಣಗಿ ಅವರು ಏನು ಮಾಡಿದ್ದಾರೆ ಅಂದರೆ ತಿಂಗಳಿಗೆ ಎರಡು ಲಕ್ಷ ಸಂಬಳವನ್ನು ತೊಗೊಂಡಿದ್ದಾರೆ ಹೊರತಾಗಿ ನಮ್ಮ ಚುನಾವಣೆ ಅದ್ರ ಹೊರತು ಮತ್ತೇನು ಕೆಲಸ ಮಾಡಿಲ್ಲ ಅವರು. ಹೌದಾ ಕೆಲಸ. ಅದ್ರ ಜೊತೆಯಲ್ಲಿ ಏನಪ್ಪ ಅಂದರೆ ಚೆನ್ನಾಗಿ ಆಸ್ತಿ ಮಾಡಿದ್ದಾರೆ, ಎಲ್ಲೆಂದರಲ್ಲಿ ಆಸ್ತಿ, ಎಲ್ಲೆಂದರಲ್ಲಿ ಆಸ್ತಿ. ಏನು ಇವ್ರಿಗೆ ಮೊನ್ನೆ ನಾನು ನೋಡಿದೆ ಪೇಪರ್ದಲ್ಲಿ, ಪ್ರಜಾವಾಣಿಯಲ್ಲಿ ನೋಡಿದಾಗೆ ಹತ್ತು ಹತ್ತಲ್ಲ ಹತ್ತು ಇಪ್ಪತ್ತು ಪ್ರತಿಶತ ಏನಪ್ಪ ಅಂದ್ರೆ ಇವರು ಚೆನ್ನಾಗಿ ಆಸ್ತಿಯನ್ನು ಮಾಡ್ಕೊಂಡಿದ್ದಾರೆ. ಐವತ್ತು ಕೋಟಿ ಅರವತ್ತು ಕೋಟಿ ಎಲ್ಲಿ ಲೆಕ್ಕಿಲ್ಲ. ಮತ್ತು ನಿಮ್ಮಂಥವ್ರು ಏನಪ್ಪ ಅಂದ್ರೆ ಏನಂತಾರಲ್ಲ ಜನತೆ ಏನಪ್ಪ ಅಂದ್ರೆ ಈ ಥರಕ್ಕೆ ಏನಪ್ಪ ಅಂದ್ರೆ ಅವ್ರಿಗೆ ಏನು ಮಾರು ಹೋಗಿ ಆ ಅಂಧಾಭಿಮಾನಕ್ಕೆ ಒಳಗಾಗಿ ನೀವು ಮತವನ್ನು ಚಲಾಯಿಸಿ ಮತ್ತೆ ಏನಪ್ಪ ಅದೇ ಮಾಡಿದ್ರಾಗ ಅರ್ಥ ಇರೋದಿಲ್ಲ. ಹಾಗಾಗಿ ಏನು ನಾವು ವಿಜಯಪುರ ಜಿಲ್ಲೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಪ್ರಾಮಾಣಿಕ ಮಧ್ಯಮ ವರ್ಗದವರು, ಬಡತನದಲ್ಲಿರ್ತಕ್ಕಂಥ ರೈತಾಪಿ ವರ್ಗದ ಮಕ್ಕಳನ್ನು ಚುನಾವಣೆಗೆ ನಿಲ್ಲಿಸಿದ್ದೀವಿ. ಗಣಪತಿ ರಾಠೋಡ್ ಅಂತಕ್ಕಂಥ ಹುಡುಗ ಸಾಕಷ್ಟು ಹೋರಾಟವನ್ನು ಮಾಡಿದಂಥವ್ರು ಇಂಡಿ ಭಾಗದಲ್ಲಿ, ಅಂಥ ಹುಡುಗನನ್ನು ನಾವು ಚುನಾವಣೆ ನಿಲ್ಲಿಸಿದ್ದೀವಿ. ದಯವಿಟ್ಟು ಬೆಂಬಲಿಸ್ರಿ. ನಿಮ್ಗೆ ಇಷ್ಟ ಆಗೋದಿಲ್ಲ ನನಗೆ ಗೊತ್ತೈತಿ, ಯಾಕಂದರೆ ಬಡವ್ರ ಮಕ್ಕಳಂದರೆ ನಿಮ್ಗೆ ಇಷ್ಟ ಆಗೋದಿಲ್ಲ. ನಿಮಗೆ ಎಮ್ ಎಲ್ ಎ ಆಗಬೇಕಂದ್ರೆ ಆತ ಒಂದು ಸ್ವಲ್ಪ ದುಡ್ಡು ಮಾಡ್ಕೊಂಡಿರ್ಬೇಕು, ನಮ್ಮ ಜಾತಿ ಅವನೇ ಇರಬೇಕು, ಕಾರ್ ಗಾಡಿಗೆ ಬರಬೇಕು, ಬಿಳಿ ಬಿಳಿ ಬಟ್ಟೆ ಇಟ್ಕೊಂಡು ಬರೋದು ಬರ್ತಾ ಇರಬೇಕು, ಅವ ಕದಿ ಮನೆಯಾಗಿರಬೇಕು. ಈ ಥರಕ್ಕಿದ್ದಾಗ ಮಾತ್ರ ನಮಗೆ ಇಷ್ಟ ಆಗ್ತೈತಿ ಅನ್ನುವಂಥ ವಿಚಾರ. ಹಾಗಾಗಿ ಈ ವ್ಯವಸ್ಥೆಯನ್ನು ತೊಲಗಿಸ್ಬೇಕಂತೇಳಿ ಇವತ್ತು ನಾವು ನಾವು ಯಾವುದೇ ಏನು ಪ್ರಚಾರ ಗಿಚಾರ ಯಾವುದೇ ಅವಶ್ಯಕತೆ ಇಲ್ಲ ನಮಗೆ. ನಮ್ಗೆ ಗೊತ್ತಿದೆ ಹೌದಾ, ಸತ್ಯವನ್ನು ನಾವು ಹೇಳ್ತಾ ಹೋಗ್ತೀವಿ ಇವತ್ತು. ಯಾಕಂದರೆ ಸತ್ಯವನ್ನು ಮಾತಾಡೋರ ಸಂಖ್ಯೆನೇ ಭಾಳ ಕಡಿಮೆ ಆಗಿದೆ, ಪ್ರಾಮಾಣಿಕ ಪಕ್ಷಗಳ ಸಂಖ್ಯೆ ಕಡಿಮೆ ಆಗಿದೆ. ಜನತೆಗೆ ಏನಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಳಗುಟ್ಟುಗಳು ಗೊತ್ತಿಲ್ಲ. ಇವತ್ತು ನಮ್ಮ ಅಧ್ಯಕ್ಷರು ಏನಪ್ಪ ಅಂದ್ರೆ ಈಗ ಹನ್ನೆರಡು ಗಂಟೆಗೆ ಮೊನ್ನೆ ಏನು ಪತ್ರಿಕಾ ಏನು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾತಾಡ್ತಾಯಿದ್ರು. ಕಾಂಗ್ರೆಸ್ ಪಕ್ಷ ಏನಂದರೆ ಯಾವ ಥರ ಅಂದರೆ ಜನಕ್ಕೆ ಅಂದರೆ ಎಡಗೈಯಲ್ಲಿ ಕೊಟ್ಟಂಗ ಮಾಡೋದು, ದಾನಸೂರ ಕರ್ಣ ಅನ್ಸೋದು, ಬಲಗೈಯಿಂದ ಹಿಂಗೆ ಹಿಂದ್ಗಿಂದ ಹಿರ್ಕೊಂಡು ತೊಗೊಂಡು ಕುಂದರೋದು, ಅದನ್ನೇ ಮಾಡ್ತಿದೆ, ಜನಕ್ಕೆ ಗೊತ್ತಾಗ್ತಾಯಿಲ್ಲ ಅಷ್ಟೇ. ಹಾಗಾಗಿ ಏನಪ್ಪ ಅಂದರೆ ಈ ಜನತೆ ಏನಪ್ಪ ಅಂದ್ರೆ ಸತ್ಯವನ್ನು ಅರ್ಥಕೊಳ್ಬೇಕು. ಏನಪ್ಪ ಅಂದ್ರೆ ಈ ಭ್ರಷ್ಟ J D S Congress B J P ಪಕ್ಷಗಳನ್ನು ನೀವು ತೊಲಗಿಸ್ಬೇಕು, ಏನು ಪ್ರಾಮಾಣಿಕವಾಗಿರ್ತಕ್ಕಂಥ ಕೆ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಬೇಕು. ಈ ಬಾರಿ ಟಾರ್ಚ್ ಗುರುತಿಗೆ ನೀವು ಮತವನ್ನು ಹಾಕಬೇಕು. ಯಾಕಂದರೆ ಇವತ್ತು ನಿಮ್ಮ ನಿಮ್ಮ ಪ್ರತಿಯೊಂದು ಏನಪ್ಪ ಅಂದ್ರೆ ಹಳ್ಳಿಗಳಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ಆಗಿದೆ, ಪಂಚಾಯತಿಗಳಲ್ಲಿ ಆಗಲಿ, ತಹಸೀಲ್ದಾರ್ ಆಫೀಸ್ನಲ್ಲಿ ಆಗಲಿ, ರೈತ ಸಂಪರ್ಕ ಕೇಂದ್ರಗಳಾಗಲಿ, ಜಿಲ್ಲಾ ಏನು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಆಗಲಿ, ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಆದರೂ ಏನು ಒಂದು ಸ್ವಲ್ಪ ಬಡವರಿಗೆ ಅನುಕೂಲ ಆಗುವಂಥ ವಾತಾವರಣ ನಿರ್ಮಾಣ ಆಗಿದೆ ಅಂದರೆ ಅದಕ್ಕೆ ಕಾರಣ ಕೆ ಆರ್ ಎಸ್ ಪಕ್ಷದ ಏನು ಪ್ರತಿಯೊಂದು ಕಾರ್ಯಕ್ರಮಗಳಿಂದ ಆಗಿದ್ದು. ಅಧಿಕಾರಿಗಳನ್ನು ಏನು ಜಾಗೃತಗೊಳಿಸುವಂಥ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಇವತ್ತು ಕೆ ಆರ್ ಎಸ್ ಪಕ್ಷ ಮಾಡಿದೆ. ಹಾಗಾಗಿ ಕೆ ಆರ್ ಎಸ್ ಪಕ್ಷವನ್ನು ನೀವು ಬೆಂಬಲಿಸ್ರಿ. ಇನ್ನೊಂದು ವಿಚಾರವನ್ನು ಹೇಳ್ತೀನಿ ನಾನು. ಏನು ಈಗಾಗಲೇ Congress, J D S, B J P ಪಕ್ಷದಲ್ಲಿ ಇರ್ತಕ್ಕಂಥ ಏನು ಕಾರ್ಯಕರ್ತರಿದ್ದೀರಿ, ನಿಮಗೆ ಎಚ್ಚರಿಕೆ ನೀವು ತಿಳ್ಕೊಳ್ರಿ. ಈಗಾಗಲೇ ಇರ್ತಕ್ಕಂಥ ಎಮ್ ಎಲ್ ಎಗಳು ಆಗಲಿ, ಎಂ ಪಿಗಳಾಗಲಿ, ಅವರೆಲ್ಲರೂ ಸದ್ಯಕ್ಕೆ ಅವರವರ ಮಕ್ಕಳನ್ನು ಹೊಳ್ಳಿ ಎಂ ಪಿ ಎಮ್ ಎಲ್ ಎಗಳನ್ನು ಮಾಡಲಿಕ್ಕೆ ಬಡದಾಡ್ತಿದ್ದಾರೆ ಅನ್ನೋದನ್ನು ನೀವು ಕಲ್ಪನೆಯಲ್ಲಿ ಇಟ್ಕೊಳ್ರಿ. ನಿಮ್ಮನ್ನು ಕಾರ್ಯಕರ್ತರನ್ನ ಕಾರ್ಯಕರ್ತರನ್ನಾಗಿ ಇಡ್ತಾರೆ, ನಿಮ್ಮನ್ನು ಗುಲಾಮರಾಗಿ ಬಳಕೆ ಮಾಡ್ಕೊಳ್ತಾರೆ, ನಿಮ್ಮನ್ನು ನಾಯಕರಾಗಿ ಅವರು ಬೆಳೆಸಲಿಕ್ಕೆ ಅವರು ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂಥ ವಿಚಾರವನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ರಿ.